ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಬೆಕ್ಕಿನ ಆ್ಯಕ್ಟಿವಿಟೀಸ್ನ ತೋರಿಸ್ತಾ ಇದ್ದೀನಿ, ಮತ್ತು ರವೆ ಮಿಕ್ಸ್ಚರನ್ನು ಜಾಮೂನ್ ಮಾಡೋದನ್ನು ತೋರಿಸ್ತಿದ್ದೀನಿ, ನೈಟ್ಗೆ ಉಪ್ಪಿಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಮ್ಮ ಬೆಕ್ಕು ಆಟ ಆಡ್ತಾ ಇದೆ ಹೇಗೆ ಅಂತೇಳಿ ನೋಡಿ. ಅದಕ್ಕೆ ಇದೊಂದು ಬ್ಯಾಗ್ ಕೊಟ್ಬಿಟ್ರೆ ಸಾಕು, ಬ್ಯಾಗ್ ಆಗಲಿ ಅಟ್ಟೆ ಬಾಕ್ಸ್ ಆದರೆ ಯಾವುದಾದ್ರು ಹಾಲು ಬಾಕ್ಸು ಯಾವುದಾದ್ರೂ ಕೊಟ್ಬಿಟ್ರೆ ಸಾಕು. ನೋಡಿ, ಈ ಥರ ಆಟ ಆಡ್ತಿರುತ್ತೆ. ಮತ್ತು ನಾವೇನಾನ ಹೊಡಿಯೋಕ್ಕೋದ್ರೆ ನಮ್ಮನ್ನೇ ಹೊಡಿಯೋಕ್ಕೆ ಬರುತ್ತೆ ಅದು. ನೋಡಿ, ಇವಾಗ ಯಾವ ಥರ ಆಡ್ತಾ ಇದೆ ಅಂತ. ಈ ಥರ ಕೊಟ್ಬಿಟ್ರೆ ನಮಗೆ ಮನೆ ಫುಲ್ಲು ಅದ್ರ ಎಳ್ದಾಡ್ಕೊಂಡು ಆಡ್ತಾ ಇರುತ್ತದು. ಯಾವ ಥರ ಆಡ್ತಾ ಇದೆ ಅಂತ ನೋಡಿ. ಅದನ್ನು ಅದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ ನೋಡಿ, ಪಾನು ಮಕ್ಕಳು ಕ್ಯಾರಮ್ ಬೋರ್ಡ್ ಆಡ್ತಿದ್ರು, ಅದರಲ್ಲಿ ಪಾನ್ ಕೆಳಗಡೆ ಬಿದ್ದೋಗಿದೆ, ಅದನ್ನ ಇಟ್ಕೊಂಡು ಆಡ್ತಾ ಇದೆ. ಆಡ್ಬಿಟ್ಟು ನೋಡಿ ಮೂಲೆಗೆ ಹೋಗಿ ಕೂತಿದ್ದೆ. ಇನ್ನೂ ಅದು ಮಕ್ಕಳೆಲ್ಲ ಬಂದಮೇಲೆ ಜೂಟಾಟ ಆಡುತ್ತೆ, ಅದು ಚೆನ್ನಾಗಿರುತ್ತೆ. ಅವಸ್ಕೊಂಡು ಅವಸ್ಕೊಂಡು ಓಡಾಡ್ಕೊಂಡು ಓಡಾಡ್ಕೊಂಡು ಮಾಡೋದು. ನೋಡಿ, ಇವಾಗ ನಾನು ರವೆದು ಚಕ್ಲಿ ಮಾಡೋದು, ರವೆ ಮಿಕ್ಸ್ಚರ್ ಮಾಡೋದಕ್ಕೆ ಮೊದಲಿಗೆ ಒಂದು ಪ್ಯಾನ್ ತಗೊಂಡಿದ್ದೀನಿ. ಪ್ಯಾನ್ಗೆ ನಾನು 1.5 ಕಪ್ ನೀರು ಹಾಕ್ಕೊಂಡಿದ್ದೀನಿ, 1 ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಇವಾಗ ಅಂಟಿಸ್ಕೊಂಡು ಇವಾಗ ನೀರು ಕುದಿಯೋಕೆ ಇಟ್ಟಿದ್ದೆ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಉಪ್ಪು ಹಾಕೋದು ಸ್ಕಿಪ್ ಆಗಿದೆ. ನೋಡಿ, ನೀರು ಸ್ಟವ್ ಆಫ್ ಮಾಡಿಬಿಟ್ಟು ರವೆನ ಹಾಕ್ಕೊಂಡು 1 ಕಪ್ ರವೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 10 ನಿಮಿಷ ನಾವು ಪಕ್ಕಕ್ಕೆ ಇಟ್ಬಿಡೋಣ. ಮುಚ್ಚಳ ಮುಚ್ಚಿಬಿಟ್ಟು ಪಕ್ಕಕ್ಕೆ ಇಟ್ಬಿಟ್ರೆ ಸರಿಯಾಗಿಬಿಡುತ್ತೆ. ನೋಡಿ, ಮುಚ್ಚಳ ಮುಚ್ತಾ ಇದ್ದೀನಿ ಇವಾಗ. ನೋಡಿ, ಸರಿಯಾಗಿದೆ. ನೋಡಿ, ಈ ಥರ ಗಂಟಿಲ್ ಸ್ವಲ್ಪ ಗಂಟಿಲ್ದೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಿಕೊಂಡು ನಾವು ಇವಾಗ ಇದನ್ನು ಮುಚ್ಚಳ ಮುಚ್ಚಿಬಿಡೋಣ. ಮುಚ್ಚಳ ಮುಚ್ಚಿಬಿಟ್ಟು ನೋಡಿ ಒಂದು 10 ನಿಮಿಷ ಆಗಿದೆ. ಆದಮೇಲೆ ನೋಡಿ, ಬಿಸಿ ಇರುವಾಗಲೇ ನಾವು ಇದನ್ನು ಎತ್ತಿಟ್ಕೋಬೇಕಾಗುತ್ತೆ. ತಗೊಂಡು ಚೆನ್ನಾಗಿ ನಾವು ಚಪಾತಿ ಹಿಟ್ಟಿನ ಅದಕ್ಕೆ ನಾವು ನಾದ್ಕೋಬೇಕಾಗುತ್ತೆ. ನೋಡಿ, ನಮ್ಮ ವಿಡಿಯೋನ ಮೊದಲನೇ ಚಾನಲ್ನ ನೀವು ఏ ಥರ ಬೆಳೆಸಿದಿರೋ ಇದನ್ನು ಅದೇ ಥರ ಬೆಳೆಸ್ಬೇಕು ಅಂತ ಕೇಳ್ಕೊಳ್ತೀನಿ. ನಮಗೆ ನೋಡಿ ಯಾವ ಥರ ಮಾಡ್ತಿದ್ದೀನಿ ಅಂತ ಸ್ವಲ್ಪ ತಿಂಡಿ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಮೊದಲು ಒಂದು ಸರಿ ರವೆ ಮಿಕ್ಸ್ಚರ್ ಮಾಡಿದ್ದೆ, ಆದರೆ ಅದು ನಾನು ಪ್ಲೇಲಿಸ್ಟ್ ಮಾಡೋಕ್ಕೋಗಿ ಅದನ್ನು ಪ್ಲೇಲಿಸ್ಟ್ ಡಿಲೀಟ್ ಮಾಡೋಕ್ಕೋಗಿ ವಿಡಿಯೋ ಡಿಲೀಟ್ ಆಗೋಗ್ಬಿಡ್ತು. ನೋಡಿ, 2 ಆಲೂಗಡ್ಡೆ ತೊಗೊಂಡಿದ್ದೀನಿ. 2 ಆಲೂಗಡ್ಡೆನ ತಗೊಂಡು ಬೇಯಿಸ್ಕೊಂಡು ನಾನು ಚೆನ್ನಾಗಿ ನಾದ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ತುಂಬ ನೈಸಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಬರಬೇಕು, ಒಂದು ಚೂರು ಗಂಟಿ ಇರಬಾರ್ದು. ಆ ಥರ ನಾವು ನಾದ್ಕೊಂಡು ಇಟ್ಕೊಂಡಿರಬೇಕು. ಇದನ್ನು ಚಕ್ಲಿ ಹೋಳ್ಗೆ ಹಾಕ್ಕೊಂಡು ನಾವು ಇವಾಗ ಎಣ್ಣೆಗೆ ಬಿಟ್ಕೋಬೇಕಾಗುತ್ತೆ. ಚಕ್ಲಿ ಹೋಳಿಗೆ ನಾವು ಒಚ್ಚಾಗೆ ಮಾಡ್ತೀವಲ್ಲ, ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ನೋಡಿ, ತಿರುಗಿಸ್ಕೊಳ್ಳುವಾಗ ದೂರ ಇಟ್ಕೊಬೇಕಾಗುತ್ತೆ ಕೈನ. ಕೈ ದೂರ ಇಟ್ಕೊಂಡು 1 ಸೆಕೆಂಡು ಬೆಂದ ಮೇಲೆ ನಾವು ತಿರುಗಿಸ್ಕೋಬೇಕಾಗುತ್ತೆ. 1 ನಿಮಿಷ ಆಗುತ್ತೆ ಅಷ್ಟೇ ಬೇಯೋದಕ್ಕೆ, ತುಂಬ ಹೊತ್ತಾಗೋದಿಲ್ಲ ಮಿಕ್ಸ್ಚರ್ ಆಗೋದಕ್ಕೆ. ನೋಡಿ, ಈ ಥರ ಸ್ವಲ್ಪ ವೈಟಾಗಿರುವಾಗಲೇ ನಾವು ತೊಗೊಂಬಿಟ್ರೆ ವೈಟ್ ಕಲರ್ ಮಿಕ್ಸ್ಚರ್ ಆಗುತ್ತೆ. ನಮ್ಗೆ ಇನ್ನೂ ಸ್ವಲ್ಪ ಕ್ರಿಸ್ಪಿಯಾಗಿ ತುಂಬ ಕಲರಾಗಿ ಬೇಕಂದರೆ ಸ್ವಲ್ಪ ನಾವು ಬೇಯಕ್ಕೆ ಬಿಡಬೇಕಾಗುತ್ತೆ. ನೋಡಿ, ವೈಟಾಗೇ ಇರಲಿ ಅಂದ್ಬಿಟ್ಟು ನಾನು ಮಾಡ್ತಿದ್ದೀನಿ. ಸ್ವಲ್ಪ ನೋಡಿ, ಈಗ ಒಂಥರ ಗೋಲ್ಡನ್ ಕಲರ್ ಇಲ್ಲ, ಅರಿಶಿನ ಕಲರು ಇಲ್ಲ, ಒಂಥರ ಲೈಟು ಕ್ರೀಮ್ ಕಲರ್ ಬರುತ್ತೆ ಅಷ್ಟೇ ಇದು. ನೋಡಿ ಇವಾಗ ಇದನ್ನು ಎರಡನೇ ಸರಿನೂ ಹಾಕಾಗಿದೆ. ಮಿಕ್ಸ್ಚರ್ ರೆಡಿಯಾಗಿದೆ ನೋಡಿ, ಯಾವ ಥರ ನೋಡಿ, ನೋಡೋಕ್ಕೆ ಚಿರೋಟಿ ಥರ ಕಾಣ್ತಿದೆ ನೋಡಿ. ಇದು ಈ ಕಲರಲ್ಲಿ ಬಂದಿದೆ. ಇದನ್ನು ನಾವು ಇವಾಗ ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನು ಕಡಲೆ ಬೀಜ ಒಂದು ಅರ್ಧ ಕಪ್ಪು ಕಡಲೆ ಬೀಜ, ಅರ್ಧ ಕಪ್ಪು ಕಡಲೆಪಪ್ಪು, ಮತ್ತು ಅರ್ಧ ಕಪ್ಪು ಗೋಡಂಬಿ, ಅರ್ಧ ಕಪ್ಪು ಬಾದಾಮಿನ ಅರ್ಧ ಅರ್ಧ ಮಾಡ್ಕೊಂಡು ಹಾಕ್ಕೊಂಡಿದ್ದೆ. ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಎಣ್ಣೆಲಿ. ಅದನ್ನೆಲ್ಲ ತೋರಿಸ್ಲಿಲ್ಲ, ತುಂಬ ಲೆಂತ್ ಆಗಿಬಿಡುತ್ತೆ ವೀಡಿಯೋ, ಅರ್ಧ ಗಂಟೆ ಆಗಿಬಿಡುತ್ತೆ ವೀಡಿಯೋ, ಅಪ್ಲೋಡ್ ಆಗೋದಿಲ್ಲ ಮತ್ತು ಡೌನ್ಲೋಡ್ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸ್ವಲ್ಪ ಚಾಟ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಚಾಟ್ ಪೌಡ್ರ್ ಹಾಕ್ಕೊಂಡು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಎಲ್ಲ ಒಂದು 3/4 kg ಬಂದಿದೆ ನೋಡಿ. ಇದು ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಮತ್ತೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ದೊಡ್ಡದರಲ್ಲಿ ದೊಡ್ಡ ಚಕ್ಲಿ ಒಳಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಮತ್ತು ಅದೇ ಜೊತೇಲಿ ನಾವು ತಂಗಿ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು, ತಂಗಿ ಮಕ್ಕಳು ಮಗು ಇದೆ, ಅದಕ್ಕೋಸ್ಕರ ನಾನು ಮಾಡ್ಕೊಳ್ತಾ ಇದ್ದೀನಿ, ತಗೊಂಡೋಗೋದಕ್ಕೆ ಅಂತ ಮಾಡ್ತಾಯಿದ್ದೆ. ಅದನ್ನು ಹಂಗೆ ವೀಡಿಯೋ ಮಾಡ್ತಿದ್ದೀನಿ. ಒಂದೇ ಒಂದು ಪ್ಯಾಕೆಟ್ ಜಾಮೂನ್ ಪೌಡ್ರ್ ಹಾಕ್ಕೊಂಡು ನೋಡಿ ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ, ಪ್ರೆಸ್ ಮಾಡಿ ಮಿಕ್ಸ್ ಮಾಡಬಾರ್ದು, ಲೇಸಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದನ್ನು ನಾವು ಪ್ರೆಸ್ ಮಾಡಿ ಮಿಕ್ಸ್ ಮಾಡಿಬಿಟ್ರೆ ನಮಗೆ ಗಟ್ಟಿ ಗಟ್ಟಿ ಬಂದುಬಿಡುತ್ತೆ, ಒಳಗಡೆ ಗಟ್ಟಿಯಾಗಿರುತ್ತೆ, ಕಲರ್ ಮಾತ್ರ ಚೇಂಜ್ ಆಗುತ್ತೆ, ಒಳಗಡೆ ಕಲ್ಲು ಥರ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾವು ನಿಧಾನಕ್ಕೆ ಕೈಯಲ್ಲಿ ಪ್ರೆಸ್ ಮಾಡ್ದಿರ ನಾವು ಮೇಲ್ಮೇಲೇ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಸಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ನೋಡಿ ಇವಾಗ ನಾನು ಸಕ್ಕರೆ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆಗೆ ಒಂದು 2 ಕಪ್ಪು ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಒಂದು 4 ಕಪ್ಪು 3 ಕಪ್ ನೀರು ಹಾಕ್ತಾಯಿದ್ದೀನಿ. 3 ಕಪ್ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಹಾಕ್ಕೊಂಡು, ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ ನಾನು ಯಾವಾಗ್ಲೂ. ಏಲಕ್ಕಿ, ಚಕ್ಕೆ ಲವಂಗ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲನೂ ನಾನು ಪುಡಿ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ. ಯಾವುದನ್ನು ಬೇಗ ಮಾಡ್ಕೊಳ್ಳೋದಕ್ಕೆ ನೋಡಿ ಈ ಥರ ಅರ್ಜೆಂಟ್ ಅರ್ಜೆಂಟಿಗೆ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನೋಡಿ ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಟ್ಟು ಎಣ್ಣೆನ ಮಿಕ್ಸ್ಚರ್ ಮಾಡೋಕ್ಕೆ ಇಟ್ಟಿದ್ನಲ್ಲ, ಅದು ಸಪ್ಪೆ ಅಲ್ವಾ, ಅದಕ್ಕೋಸ್ಕರ ಅದೇ ಎಣ್ಣೆನ ಗುಲಾಬ್ ಜಾಮೂನ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಎಲ್ಲ ಉಂಡೆ ಕಟ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ನೋಡಿ ಕಾಣ್ತಾ ಇದೆಯಲ್ಲ ನಿಮಗೆ ಗೂಡು ಗೂಡು ಥರ, ಈ ಥರ ಮಿಕ್ಸ್ ಮಾಡ್ಕೋಬೇಕು ನಾವು ಇದು ಜಾಮೂನ್ ಹಿಟ್ಟನ್ನು. ನೋಡಿ ಇವಾಗ ಒಂದು ಸರಿ ತೋರಿಸ್ತೀನಿ ಇರಿ, ತೋರಿಸ್ತೀನಿ ಒಂದು ಸರಿ ಯಾವ ಥರ ಇರಬೇಕು ಒಳಗಡೆ ಅಂತ ಹೇಳ್ಬಿಟ್ಟು. ಆ ಥರ ನಾವು ಜಾಮೂನ್ ಹಿಟ್ಟನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ ಜಾಮೂನ್ ಹಿಟ್ಟೆಲ್ಲ ಮಾಡ್ಕೊಂಡಿದ್ದೆ. ಮಾಡಿಕೊಂಡು ನೋಡಿ ಇವಾಗ ಎಲ್ಲ ಉಂಡೆಗಳು ಮಾಡ್ಕೊಂಡಾಗಿದೆ. ಎಣ್ಣೆಲಿ ಹಾಕ್ಕೊಂಬಿಡೋಣ. ಎಣ್ಣೆಲಿ ಹಾಕ್ಕೊಂಡು ಎಲ್ಲ ಫ್ರೈ ಮಾಡಿಕೊಂಡು ನೋಡಿ ನಿಧಾನಕ್ಕೆ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡೇ ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡು ಚೆನ್ನಾಗಿ ಈ ಕಡೆ ಆ ಕಡೆ ತಿರುಗಿಸ್ಕೊಳ್ತಾ ಇರಬೇಕಾಗುತ್ತೆ, ಕೈ ಬಿಡ್ದೇ ತಿರುಗಿಸ್ತಾನೆ ಇರಬೇಕಾಗುತ್ತೆ. ನೋಡಿ ಕೈ ಬಿಡದೆ ತಿರುಗಿಸ್ಕೊಂಡು ಹಾಕ್ಕೊಳ್ಳೋಣ. ಹಾಕ್ಕೊಳ್ತಾ ನಾವು ಇವಾಗ ಮಾಡಿಕೊಂಡೆ ಹಂಗೆ ರಾತ್ರಿ 10:30 ಆಗೋಗಿದೆ. ಇವಾಗ ಮತ್ತು ಮನೇಲಿರೋ ಕೆಲಸ ಎಲ್ಲ ಹಾಗಾಗೆ ಬಿದ್ದಿದೆ, ಎಲ್ಲ ಹಂಗಂಗೆ ಇದೆ. ಸ್ವಲ್ಪ ಟಯರ್ಡಾಗಿದೆ, ಹಂಗಾಗಿ ಮಾಡಲಿಲ್ಲ. ನೋಡಿ, ರವೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಬಂದಿದ್ದಾರೆ, ಅದಕ್ಕೆ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಒಂದು ಕಪ್ ರವೆ ಹಾಕ್ಬಿಟ್ಟು ರವೆ ಹುರ್ಕೊಳ್ತಾ ಇದ್ದೀನಿ ಆ ಸೈಡಲ್ಲಿ. ಈ ಸೈಡಲ್ಲಿ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಜಾಮೂನ್ ಹಾಕ್ತಾಯಿದ್ದೆ. ರವೆ ಹುರ್ಕೊಂಬಿಟ್ಟಾದಮೇಲೆ ನಾವು ಇವಾಗ ಉಪ್ಪಿಟ್ಟು ಮಾಡ್ಕೊಂಬಿಡೋಣ ಅಂತ ಹಂಗೆ ರವೆನ ಎತ್ತಿ ಸೈಡ್ಗೆ ಇಟ್ಬಿಟ್ಟು ನಾನು ಈರುಳ್ಳಿನ ಕಟ್ ಮಾಡ್ಕೊಳ್ತೀನಿ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ತೀನಿ ಸೈಡ್ಗೆ ಇಟ್ಕೊಂಡು. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಒಂದು ಕಪ್ ರವೆಗೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಜಾಮೂನ್ ರೆಡಿ ಆಯಿತು. ಜಾಮೂನ್ ಎತ್ತಿಟ್ಬಿಟ್ಟು ಇವಾಗ ಉಪ್ಪಿಟ್ಟು ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸ್ವಲ್ಪ ಸಾಸಿವೆ, ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಎಲ್ಲ ಹಾಕೋದಿಲ್ಲ ನಾನು. ಸ್ವಲ್ಪ ಒಂದೇ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಟೈಮ್ ಇಲ್ಲ ನೋಡಿ ಕಟ್ ಮಾಡಿಡೋದಕ್ಕೆ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಇಷ್ಟೇ ಹಾಕೋದು ನಾನು ಉಪ್ಪಿಟ್ಟಿಗೆ, ನೈಟಲ್ಲಿ ಏನೂ ಹಾಕೋದಿಲ್ಲ. ಸ್ವಲ್ಪ ಹಾಕ್ಕೊಂಡು ನೋಡಿ, ಇವಾಗ ನೀರು ಅಳತೆ ಏನು ಹಾಕೋದಿಲ್ಲ, ನನಗೆ ಅಳತೆ ಗೊತ್ತಾ, ಯಾವಾಗಲೂ ಹಾಕ್ತಿರ್ತೀನಲ್ಲ, ಅಳತೆ ಸರಿಯಾಗಿರುತ್ತೆ. ಅಂದರೆ ಅಳತೆ ಹಾಕೋರು 1 ಕಪ್ ರವೆಗೆ 3 ಕಪ್ಪು ನೀರು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಇವಾಗ ಸ್ವಲ್ಪ ಚೆನ್ನಾಗಿ ಕುದೀಲಿ, ಇದೆಲ್ಲ ಒರೆಸ್ಕೊಂಬಿಡೋಣ. ನೋಡಿ, ಎಲ್ಲ ತುಂಬ ಇದೆ, ತುಂಬ ಪಾತ್ರೆಗಳಾಗಿದೆ. ರವೆ ನೀರು ಕುದ್ದಾಗಿದೆ. ರವೆ ಹಾಕ್ಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ರೆ ಉಪ್ಪಿಟ್ಟು ರೆಡಿ ಆಗಿಬಿಡುತ್ತೆ. ಸ್ವಲ್ಪ ಕೊತ್ತಂಬರಿನೂ ಕಟ್ ಮಾಡಿ ಹಾಕ್ಕೊಂಬಿಟ್ಟು ಉಪ್ಪಿಟ್ಟು ರೆಡಿ ಆಗಿಬಿಡುತ್ತೆ. ಇವಾಗ ಉಪ್ಪಿಟ್ಟು ರೆಡಿಯಾಗಿದೆ, ಕುದ್ದಾಗಿದೆ ನೋಡಿ, ರವೆ ಚೆನ್ನಾಗಿ ಕುದ್ದಾಗಿದೆ. ಉಪ್ಪಿಟ್ಟು ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡ್ಕೊಂಬಿಟ್ಟು ಇವಾಗ ಉಪ್ಪಿಟ್ಟನ್ನು ಹಾಕ್ಕೊಟ್ಬಿಡೋಣ ಅವ್ರಿಗೆ. ಊಟಕ್ಕೆ ರೆಡಿ ಆಯಿತು. ತಟ್ಟೆಗೆ ಸರ್ವ್ ಮಾಡಿ ಕೊಟ್ಬಿಡ್ತೀನಿ ಉಪ್ಪಿಟ್ಟನ್ನ. ಉಪ್ಪಿಟ್ಟು ಕೊಟ್ಬಿಟ್ಟು ಇವಾಗ ಉಪ್ಪಿಟ್ಟು ರೆಡಿಯಾಗೋಯ್ತು ನೋಡಿ. ಇವಾಗ ತಟ್ಟೆಗೆ ಸರ್ವ್ ಮಾಡಿಕೊಡ್ತಾ ಇದ್ದೀನಿ. ಸರ್ವ್ ಮಾಡಿಕೊಟ್ಬಿಟ್ಟು ಅವ್ರಿಗೆ ಆಯಿತು. ಇವಾಗ ಊಟ ಆದಮೇಲೆ ಅವ್ರಿಗೊಂದು ಮಾತ್ರೆ ತೊಗೊಂಡಿರ್ತಾರೆ, ಅದಕ್ಕೋಸ್ಕರ ಒಂದು ಗ್ಲಾಸ್ ಹಾರ್ಲಿಕ್ಸ್ ಕಾಯಿಸ್ಕೊಟ್ಬಿಡ್ತೀನಿ. ಹಾರ್ಲಿಕ್ಸ್ಗೆ ಹಾಲು ಇಡ್ತಾಯಿದ್ದೀನಿ. ಹಾಲಿಟ್ಟು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಹಾಲು ಕಾದಾಗಿದೆ. ಹಾರ್ಲಿಕ್ಸ್ ಮಿಕ್ಸ್ ಮಾಡಿ ಅವ್ರು ಕೊಟ್ಬಿಟ್ರೆ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ನೋಡಿ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ನಮಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಹೇಗನ್ನಿಸ್ತು ಅಂತೇಳಿ ನಮಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಉಪ್ಪಿಟ್ಟು ಜಾಮೂನು ಎಲ್ಲ ನೀವು ತಿನ್ನಿರಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.